ಪ್ರಾರಂಭದಲ್ಲಿ ಆರಾಧ್ಯರಾಗಿರುವ ಜಗವಂದಿತರಾಗಿರುವ ಪಾರ್ವತಿ ಪರಮೇಶ್ವರನ್ನ ಪ್ರಾರ್ಥಿಸಿ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನನನ್ನ ನೆನೆಯುತ್ತ ಆರಾಧ್ಯ ಗುರುವರನ್ನ ಸ್ಮರಿಸುತ್ತ ನಿಮ್ಮೆಲ್ಲರ ಆರಾಧ್ಯ ದೈವ ಮಾರುತೇಶ್ವರರನ್ನು ಕೂಡ ಸ್ಮರಿಸುತ್ತ ಬಸವೇಶ್ವರ ಯುವಕ ಮಂಡಳಿ ಅವರ ಸಹಯೋಗದಲ್ಲಿ ಮಹಾಶರಣೆ ಮುದ್ದಾಪುರದ ದಾನಮ್ಮ ದೇವಿಯ ಜೀವನ ದರ್ಶನ ಕಾರ್ಯಕ್ರಮದ ಸಾರಥ್ಯವನ್ನು ವಹಿಸಿ ಬಹು ಸುಂದರವಾಗಿ ಧರ್ಮ, ಶಾಸ್ತ್ರ, ಸಂಸ್ಕಾರ, ಸುವಿಚಾರಗಳನ್ನು ತಮ್ಮೆಲ್ಲರ ಮನ ಮುಟ್ಟುವಂತೆ ಸರಳವಾಗಿ ಸುಂದರವಾಗಿ ಹಬ್ಬದ ಅಡಿಗೆಯಂತೆ ಉಣಬಡಿಸಿರುವ ಪಂಡಿತರು, ಅತ್ಯಂತ ಪ್ರಖರ ವಾಗ್ಮಿಗಳು ಆಗಿರುವಂಥ ಪೂಜ್ಯ ಶ್ರೀ ಜಗದೇವ ಮಲ್ಲಿಬೊಮ್ಮ ಮಹಾಸ್ವಾಮಿಗಳ ವಿರಕ್ತಮಠ ಆಲ್ಮೇಲು ಪೂಜ್ಯರಲ್ಲಿ ಅಭಿವಂದಿಸುತ್ತಾ ಸಂಗೀತ ಸೇವೆಯನ್ನು ಮಾಡಿರುವ ನಮ್ಮ ಮಹಾಂತೇಶ್ ನಾಗೋಜಿಯವರೇ, ಶಂಕರ್ ಹುಣಸಗಿಯವರೇ, ಇವತ್ತಿನ ವಿಶೇಷ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂಥ ರಾಜೇಶ್ವರಿ ಕೋಳೇಕರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಕಲ್ಲಯ್ಯ ಸ್ವಾಮಿಗಳನ್ನು ಮೊದಲು ಮಾಡಿಕೊಂಡು ಎಲ್ಲ ಗಣ್ಯಾತಿ ಗಣ್ಯರೇ, ಧರ್ಮಾಭಿಮಾನಿಗಳೇ, ಮುದ್ದು ಮಕ್ಕಳು, ನಮ್ಮ ನಿರೂಪಣೆ ಮಾಡುವಂತಹ ಯುವಕ ಬಹಳ ಸುಂದರವಾಗಿ ನಿರೂಪಣೆಯನ್ನು ಮಾಡಿದ. ಬಹಳ ಒಳ್ಳೆಯ ವಿಚಾರಗಳನ್ನು ಹೇಳ್ತಾ ಹೇಳ್ತಾ ನಿರೂಪಣೆಯನ್ನು ಮಾಡಿದ. ಪೂಜ್ಯರು ಕೂಡ ಅದ್ಭುತವಾದಂಥ ವಾಗ್ಮಿಗಳು, ಬಹಳ ದೊಡ್ಡ ಸಾಹಿತ್ಯವನ್ನ ಹೊಂದಿದಂಥವ್ರು, ಉತ್ತಮವಾದ ಸಂದೇಶಗಳನ್ನು ನಿಮಗೆ ಕೊಟ್ಟವರು. ಇವೆಲ್ಲದರ ಮಧ್ಯದೊಳಗ ಕೊನೆಯ ಹಂತದೊಳಗೆ ನಾವೆಲ್ಲ ಇದೀವಿ. ನಿಮಗೆಲ್ಲ ಹೆಂಗ ಅನ್ಸಕತ್ತದ ಈಗ? ಅಭಿವಂದಿಸಿರಿ ಶಿಕ್ಷಕರಿಗೆ, ಗುರುಗಳ ಪುರಾಣ ಕೇಳಿರಿ. ಅದರಾಗ ನಿಮ್ಮ ಊರ ಹೆಸರು ಬೋಳೆಗಾವ ಅಂತ. ಬೋಲ ಅಂತಂದ್ರ ಶಂಕರಗೆ ಬೋಲ ಅಂತ, ಬಹಳ ಮುಗ್ಧ, ಮುಗ್ಧಗ ಬೋಲ ಅಂತಾರ. ಬೋಲೆನಾಥನಲ್ಲ, ಬೋಲೆನಾಥ್ ಬೋಲೆ. ನಾವು ಕಾಶ್ಯಾಗ ಓದಬೇಕಾದ್ರ ಬೋಲೆನಾಥ್ ಬೋಲೆನಾಥ್ ಅಂತ ಕೇಳ್ತಿದ್ವಿ. ಬೋಲೆನಾಥ ಅಂದ್ರೆ ಬಹಳ ಮುಗ್ಧ. ಬೋಲೆ ಗಾಂವ್, ಗಾಂವ್ ಅಂದ್ರೆ ಊರ, ಮುಗ್ಧರ ಊರು ಯಾವುದು ಅಂದ್ರೆ ಇದು ಬೋಳೆಗಾವ ಅಂತ, ಭಕ್ತಿಯ ಊರ. ಅದಕ್ಕೆ ಗಿರಿಯಮ್ಮ ತಾಯಿ ಇಲ್ಲೇ ಬಂದು ನೆಲೆಸಿ ಶಿಕ್ಷಣ ಸಂಸ್ಥೆಯನ್ನ ಮಾಡಿ ಈ ಊರೊಳಗ ಎಲ್ಲ ಮನಿಯೊಳಗ ಒಬ್ರಿಲ್ಲ ಒಬ್ರು ನೌಕರಿದಾರ ಅದಾರ. ಯಾಕದಾರ ಅಂದ್ರ ನೀವು ಬಹಳ ಮುಗ್ಧರಿದ್ದೀರಿ ಅಂತ ಭಗವಂತ ನಿಮಗೆ ಆಶೀರ್ವಾದ ಮಾಡ್ಯಾನ. ಆ ನಿಟ್ಟಿನೊಳಗ ಇಷ್ಟು ಮುಗ್ಧತೆಯಿಂದ ಭಕ್ತಿಯಿಂದ ಇರುವಂತ ಗ್ರಾಮ ಹದಿನೈದು ದಿನ ಪುರಾಣ ಪ್ರವಚನವನ್ನ ಕೇಳಿರಿ, ಸಾಕಾಗ್ಯದ ಈಗ ನಿಮಗೆ. ಬಿಟ್ಟರು ಓಡ್ ಹೋಗ್ತೀರಿ ಈಗ, ಯಾಕಂದ್ರೆ ಥಂಡಿ ಬಹಳ ಆಗ್ಯದ. ನಾ ಹೆಂಗ ಕಾಣಕತ್ತೀನಿ ಹೇಳ ನಿಮಗ? पहले पहले बात करने वाला भगवान की जैसा दिखने लगता है, बाद में बात करने वाला इंसान की जैसे दिखता है, जो आखिर में बात करता है पूरा शैतान की जैसा दिखता है ಅಂತ ಬರೀತಾರ ಒಬ್ರು. ಮೊದಲ್ ಮೊದಲ್ ಮಾತಾಡೋರು ದೇವ್ರ ಕಂಡಂಗ್ ಕಾಣ್ತಾರ, ಎರಡನೇ ಮಾತಾಡಕ್ ಬರ್ತಾರ ಅವ್ರು ಸ್ವಲ್ಪ ಮನುಷ್ಯರ ಲೆಕ್ಕದಾಗ ಕಾಣ್ತಾರ. ಕೊನೆಗೇನು ಬರ್ತಾರ ನೋಡು, ಲಾಸ್ಟಿಗೆ ಹೇಳಿದ್ರಲ್ಲ ಅಜ್ಜರು, ಆಶೀರ್ವಚನ ಅದ ಇವ್ರದು, ಇವ್ರದ್ದು ಆಶೀರ್ವಚನ ಅದ, ಇವ್ರದ್ದು ಆಶೀರ್ವಚನ ಹೆಂಗಾಗ್ಯದ ಅಂದ್ರೆ ದೆವ್ ಬತ್ತು ನೋಡು, ದೆವ್ ಬರ್ತದ ನೋಡು, ಈಗ ಬಂತು ನೋಡು ಅಂದಂಗಾಗ್ಯದ. ಮತ್ ಇವ್ರ ಕೈಯಾಗ ಮೈ ಮೈಕ್ ಹೋಯ್ತಲ್ಲಪ್ಪ ಅಂತ ನಿಮಗ ತಂಡೆರೆ ಬಿಟ್ಟದ. ಇದ್ರಾಗ ಅಪ್ಪೋರ್ ಮತ್ತ ಅವ್ರ ಕೈಯಾಗ ಮೈಕ್ ಕೊಡ್ಲಾಗತ್ತ. ಆದ್ರ ನಿಮಗ ನಾ ಬಾಳ ಚಾರಣೆ ಮನುಷ್ಯ. ಚಾರಣೆದಾಗ ಏನ್ ಬರ್ತದ್ರಿ? ಚಾ ಬರ್ಬೋದು. ಚಾ ಕುಡ್ಸೋ ಕೆಲಸ ಅಟ್ಟೆ ಮಾಡ್ತೀನಿ. ಊಟಾರೆ ಹದಿನೈದು ದಿನ ನಿಮಗೆ ಮಾಡಿಸ್ಯಾರ. ಇವ್ರು ರೂಪಾಯಿದ ಮಂದಿ, ನಾವು ಚಾರಣೆ ಮಂದಿ. ಚಾ ಕುಡ್ಸೋ ಕೆಲಸ ಅಟ್ಟೆ ಮಾಡ್ತೀನಿ. आजकल घर में बैठने के लिए सोफा सेट है, देखने के लिए टीवी सेट है, बात करने के लिए मोबाइल, हाथ में मोबाइल हैंडसेट है, लेकिन इंसान की दिमाग ही अपसेट है ಅಂತ ತರುಣ್ ಸಾಗರ್ ಬರೀತಾ.
ಬಹಳ ಸುಂದರವಾದ ಮಾತು ಬರೀತಾನ. ಏನು ಅಂತಂದ್ರ, ಇವತ್ತಿನ ದಿನಮಾನದೊಳಗೆ ಯಾರ ಮನ್ಯಾಗ ಕುರ್ಚಿ ಇಲ್ಲ, ಎಲ್ಲರ ಮನ್ಯಾಗ ಕುರ್ಚಿ ಅವ. ಯಾರ ಮನ್ಯಾಗ ಟಿವಿ ಇಲ್ಲ, ಎಲ್ಲರ ಮನ್ಯಾಗ ಟಿವಿ ಅದಾವ. ಯಾರ ಕೈಯಾಗ ಮೊಬೈಲ್ ಇಲ್ಲ, ಕೊಳ್ಳಾಗ ಲಿಂಗ ಅದಾವಿಲ್ಲ ಅಂತ ಕೇಳಿದ್ರ ಇಲ್ಲ. ಆದ್ರ ಮೊಬೈಲ್ ಇರ್ಲಾರ್ದವ್ರು ಯಾರು ಇಲ್ಲ. ಮೊಬೈಲ್ ಎಲ್ಲರ ಬಲ್ಲಿ ಯಾವ. ಇಟ್ಟೆಲ್ಲ ಇದ್ರುನು ಯಾಕೋ ಏನಾಗ್ಯದ ಅಂದ್ರೆ ಏನ್ ಮಾಡಿದ್ರಿ ಮನಸ್ಸೇ ಬರಲ್ಲ. ಇಟ್ಟೆಲ್ಲ ಇದ್ದು ಮನ್ಯಾಗ ಕುಂದ್ರ ಕುರ್ಚಿ ಅವ, ಟಿವಿ ಅದ, ಮೊಬೈಲ್ ಅದ, ಎಲ್ಲ ಇದ್ರೂ ಏನೂ ಮನಸ್ಸು ಬರವಲ್ದು ಅಂತೀರಿ. ಯಾಕೆ ಮನಸ್ಸು ಬರಲ್ಲ ಅಂದ್ರ ಸರಿಯಾದ ಜ್ಞಾನ, ಸರಿಯಾದ ತಿಳುವಳಿಕೆ ಇಲ್ಲಾರಕ್ಕ. ಯಾಕ ಅಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನ ದಾಟಿ ಮಾನವ ಜನ್ಮಕ್ಕೆ ನಾವು ಬಂದೀವಿ. ಇದು ಕೊನೆ ಜನ್ಮ, ಇದು ಕಡೆ ಜನ್ಮ. ಇದು ಈ ಜನ್ಮ ನಾವು ಸಾರ್ಥಕ ಮಾಡ್ಕೋಬೇಕು, ಸಂತೋಷದಿಂದ ಬದುಕಬೇಕು. ಹೆಂಗ ಬದುಕಬೇಕು ಅಂದ್ರ ಒಬ್ಬ ಕವಿ ಬರಿತಾನ, ಆಧುನಿಕ ಕವಿ, ನಿತ್ಯನೂ ಕೂಡ ಅರಳಬೇಕು ವಿನಃ ಬಳಲಬಾರದು ಬದುಕು. ಬಳಲೋಕಲ್ಲ, ಇದು ಅರಳೋದಕ್ಕಾಗಿ ಅದ ಅಂತ. ಹಂಗಾಗಿ ನೀವೆಲ್ಲರೂ ಕೂಡಿ ಬದುಕನ್ನ ಸುಂದರ ಮಾಡ್ಕೋಬೇಕು ಅಂತ ಆಧ್ಯಾತ್ಮಿಕದ ಒಂದು ಸುದೆಯನ್ನ ಉಂಡಿರಿ. ಈಗಾಗ್ಲೇ ನಿಮಗೆ ಬಹಳ ಸುಸ್ತಾಗ್ಯದ, ಏನು ವಿಚಾರಗಳನ್ನ ಮಾತನಾಡದೆ ನಿಸ್ವಾರ್ಥತೆಯಿಂದ ಬದುಕಿದಂತ ನಮ್ಮ ರಾಜೇಶ್ವರಿಯವರು ಊರೊಳಗೆ ಶಾಲೆ ಶಿಕ್ಷಕಿಯಾಗಿ ಅಷ್ಟೇ ಅಲ್ಲದೆ ಮಕ್ಕಳಿಗಾಗಿ ಅನೇಕ ಕಾರ್ಯಗಳನ್ನ ಮಾಡಿ, ಶಾಲಾ ಅಭಿವೃದ್ಧಿಗೆ ಅನೇಕ ಕಾರ್ಯಗಳನ್ನ ಮಾಡಿ, ತನ್ನ ಜೀವನದ ಅವಧಿ ಒಳಗೆ ಉಳಿದಂತ ನಾಲ್ಕು ವರ್ಷ ಮತ್ತೊಬ್ಬ ಹೊಸ ಯುವ ಶಿಕ್ಷಕರಿಗೆ ಸಿಗಲಿ ಆ ಅವಕಾಶ ಅಂತೇಳಿ ಆ ತನ್ನ ಪಾಲಿನ ಅವಕಾಶವನ್ನ ಬಿಟ್ಟು ನಿಸ್ವಾರ್ಥದ ಬದುಕಿನ ಕಡೆಗೆ ಹೋಗುವಂತ ಆ ತಾಯಿಗೆ ಭಗವಂತನ ಆಶೀರ್ವಾದ ಆಗಲಿ. ಅವಳು ಏನ್ ಅನ್ಕೊಂಡು ಬಿಟ್ಟಾಳ ಅದು ಆಕಿಗೆ ಸಿಗಲಿ ಅಂತ ನಾವೆಲ್ಲ ಹಾರೈಸೋಣ. ಆಕಿ ಏನ್ ಅನ್ಕೊಂಡಿದ್ದು, ನಾನು ಬಿಟ್ರೆ ಹಿಂಗ ಆಗಬೇಕು ಅಂತ ಅನ್ಕೊಂಡಿದ್ದು ಅದು ಅವಳಿಗೆ ಸಿಗಲಿ ಅಂತ ನಾವು ಹಾರೈಸಿ ಒಂದು ಮಾತನ್ನ ಹೇಳ್ತೀನಿ. ನಾಳೆ ಐದನೇ ತಾರೀಕು, ಡಿಸೆಂಬರ್ ಐದನೇ ತಾರೀಕಿಂದ ಇಂಡಿ ನಗರದೊಳಗ ಒಂದು ಬಡ ಮಕ್ಕಳ ಉಚಿತ ಅನ್ನ ಪ್ರಸಾದ ನಿಲಯವನ್ನ ಕಟ್ಟಾಕತ್ತೀನಿ. ಅಲ್ಲಿ ಏನು ಕಟ್ಟಾಕತ್ತೀರಿ ಅಪ್ಪೋರ ಅಂದ್ರ, ಈಗ ಬೋಳೆಗಾಂವದಿಂದ ಮಕ್ಕಳು ಬರ್ತಾರ, ಸುತ್ತಮುತ್ತ ಹಳ್ಳಿದಿಂದೆಲ್ಲ ಇಂಡಿಗೆ ಮಕ್ಕಳು ಕಲ್ಯಾಕ ಬರ್ತಾರ. ರೊಕ್ಕ ಇದ್ದವರು ಹೋಟೆಲ್ದಾಗ ಹೋಗಿ ತಿಂತಾರ. ರೊಕ್ಕ ಇರ್ಲಾರ್ದ ಮಗು ಮುಂಜಾನೆ ಆರಕ್ಕೆ ಹೋಗಿದ್ದ ಮಗು ಹೊತ್ತು ಮುಣಗತನ ಉಪವಾಸ ಬರುವಂತ ಪರಿಸ್ಥಿತಿ ಈಗಾದ. ಅದಕ್ಕ ಅಲ್ಲಿ ನಾ ಒಂದು ಮಠ ಕಟ್ಟಾಕತ್ತೀನಿ, ಎರಡ್ನೂರು ಮಕ್ಕಳು ಇಟ್ಟುಕೊಳ್ಳುವಂಥದ್ದು ಒಂದು ಹಾಸ್ಟೆಲ್ ಕಟ್ಟಾಕತ್ತೀನಿ.
ಅಲ್ಲಿ ಯಾವಾಗೇ ಬರಲಿ, ಅವ್ರು ಯಾವ ಕಾಲೇಜ್ದಾಗೆ ಓದ್ಲಿ, ಆದ್ರೆ ನನ್ನ ಮಠದಾಗ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಊಟ ಸಿಗಬೇಕು ಅಂತೇಳಿ ಉಚಿತ ಅನ್ನ ಪ್ರಸಾದ ನಿಲಯವನ್ನ ಅಲ್ಲಿ ನಿರ್ಮಾಣ ಮಾಡಕತ್ತೀನಿ. ಈಗಾಗಲೇ ಕೋಟ್ಯಾಂತರ ರೂಪಾಯಿ ಖರ್ಚಿನೊಳಗ ಅದು ಕೆಲಸ ನಡೆದದ. ನಾಳೆ ಡಿಸೆಂಬರ್ ಐದನೇ ತಾರೀಕಿಂದ ಅಲ್ಲಿ ಪ್ರವಚನ ಕಾರ್ಯಕ್ರಮ ನಡೀತದ ಐದು ದಿನ. ಯಾರ್ಯಾರು ಬರ್ತಾರ ಅಂದ್ರೆ ಒಂದನೇ ದಿನ ಬಾಲಗಾವದ ಅಮೃತಾನಂದ ಸ್ವಾಮಿಗಳು ಬರ್ತಾರ ಐದನೇ ತಾರೀಕು. ಆರನೇ ತಾರೀಕ ತಾಳಿಕೋಟಿಯ ಸಿದ್ಧಲಿಂಗ ದೇವರು ಅಂತ ಬರ್ತಾರ. ಸಣ್ಣವ್ರು ಅದಾರ, ನೋಡಿರ್ತೀರಿ ನೀವು, ಬಹಳ ಚಂದ ಮಾತಾಡ್ತಾರ. ಮೂರನೇ ತಾರೀಕು ಕಡ್ಕೋಳದ ಮಡಿವಾಳೇಶ್ವರ ಮಠದ ಸ್ವಾಮಿಗಳು ಬರ್ತಾರ. ನಾಲ್ಕನೇ ಮತ್ತ ಎಂಟನೇ ತಾರೀಕು ವೀರಮಾಂತ ಶಿವಾಚಾರ್ಯರು ಅಂತ ಬರ್ತಾರ. ಅವ್ರು ಅದ್ಭುತವಾಗಿ ರೈತರ ಬಗ್ಗೆ, ಯೋಧರ ಬಗ್ಗೆ ಮಾತಾಡುವಂಥವ್ರು ಬರ್ತಾರೆ. ಆಮೇಲೆ ಒಂಬತ್ತನೇ ತಾರೀಕು ಒಬ್ಬ ಅನುಭವಿ ವ್ಯಕ್ತಿ ಬೇಕಲ್ಲ ಅಂತೇಳಿ ಪ್ರಭು ಸಾರಂಗ ದೇವರು, ಸಿಂದಗಿಯ ಪ್ರಭು ಸಾರಂಗ ದೇವರು ಬರ್ತಾರ. ಹತ್ತನೇ ತಾರೀಕಿನ ದಿನ ಕೊನೆ ಕಾರ್ಯಕ್ರಮ. ಅವತ್ತು ರಂಭಾಪುರಿ ಪೀಠದ ಜಗದ್ಗುರುಗಳು ನೊಣವಿನಕೇರಿ ಅಂತ ನೀವೆಲ್ಲ ಕೇಳಿರಿ. ಡಿ ಕೆ she ಅವರು ಗುರುಗಳು, ಡಿ ಕೆ she Shivakumar ಅವರು ಏನಾದ್ರೂ ಮಾಡಬೇಕು ಅಂದ್ರ ನೊಣವಿನಕೇರಿ ಮಠಕ್ಕೆ ಹೋಗಿ ಕೇಳಿ ಮಾಡುವಂತ ಭಕ್ತವ ಅವರು ಬರ್ತಾರ. ಜಿಡಗಾದ ಮುರುಗೇಂದ್ರ ಸ್ವಾಮಿಗಳು ಬರ್ತಾರ. ಇವರೆಲ್ಲ ಎದಕ್ಕೆ ಬರ್ತಾರ ಹತ್ತನೇ ತಾರೀಕು ಅಂದ್ರ, ನಾವೇನ್ ಜಾಗದಾಗ ಕಟ್ಟಾಕತ್ತೀವಲ್ಲ ಅನ್ನಪ್ರಸಾದ ನಿಲಯ, ಅಲ್ಲಿ ಐದು ಸಾವಿರ ಜನ ಮುತ್ತೈದರಿಗೆ ಗುಡಿ ತುಂಬಾಕತ್ತೀವಿ. ಯಾಕ ಯಾಕ ಅಂದ್ರ ಆ ಮಣ್ಣಿಗೆ ಶಕ್ತಿ ಬರ್ಲಿ. ಯಾಕೆ ಹೆಂಗ ಶಕ್ತಿ ಬರ್ತದ್ರಿ ಅಪ್ಪೋರ ಅಂತ ಕೇಳಿದ್ರ, ನೀವೇನ್ ತಾಯಂದ್ರ ಕೂತಿರಲ್ಲ, ನೀವು ಸಾಮಾನ್ಯರಲ್ಲ, ನೀವೆಲ್ಲ ಆದಿಶಕ್ತಿ ಸ್ವರೂಪರು ಅಂತೇಳಿ ನಿಮಗ್ ಉಡಿ ತುಂಬಿ ಆ ಜಾಗಕ್ಕೊಂದು ಪಾವಿತ್ರತೆ ಬರಲಿ ಅಂತೇಳಿ ಸನಾತನ ಧರ್ಮದೊಳಗ, ನಮ್ಮ ಸನಾತನ ಹಿಂದುತ್ವದೊಳಗ ಎಲ್ಲಿ ಎತ್ರ ಪೂಜ್ಯಂತೆ ನಾರಿ ರಮ್ಯಂತೆ ತತ್ರ ದೇವತಾ ಅನ್ನೋ ಹಂಗ ಎಲ್ಲಿ ನಾರಿಯನ್ನ ಪೂಜ್ಯ ಭಾವನೆಯಿಂದ ಕಾಣ್ತಾರ ಅಲ್ಲಿ ದೇವಾನು ದೇವತೆಗಳು ನೆಲೆಸ್ತಾರ ಅನ್ನೋ ಮಾತಿನ ಅನುಗುಣವಾಗಿ ಅಲ್ಲಿ ಐದು ಸಾವಿರ ಜನ ಮುತ್ತೈದೆಯರಿಗೆ ಗುಡಿ ತುಂಬೋ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿವಿ. ಎಷ್ಟೇ ಒತ್ತಡ ಇದ್ರೂ ಕೂಡ ನಮ್ಮ ರಾಜ್ಕುಮಾರ ವಿನೋದ ಬಹಳ ಒತ್ತಾಯ ಮಾಡಿದ್ರು ಅಪ್ಪವ್ರ ಬರಲೇಬೇಕು ಅಂದಾಗ, ನಾನು ಜಗದೇವ್ ಮಲ್ಲಿಬೊಮ್ಮ ಸ್ವಾಮಿಗಳು ಪಾಂಡಿತ್ಯಕ್ಕೆ ಮಾರು ಹೋದವನೇ, ಬಹಳ ಸುಂದರವಾಗಿ ಮಾತಾಡುವಂತ ಸ್ವಾಮಿಗಳು. ಆಯ್ತು, ಎಷ್ಟೇ ಇದು ಇದ್ದರೂ ಹೋಗಿ ಒಂದು ಐದು ನಿಮಿಷ ಕುಂತು ಬರೋಣ ಅಂತ ಬಂದ್ವಿ. ಬಹಳ ಸುಂದರವಾದ ಕಾರ್ಯಕ್ರಮ ಮಾಡುವಂಥವ್ರು ನೀವು. ಅದೇ ಮೊದಲು ಹೇಳ್ದಂಗ ನೀವು ಬೋಳೆ ಅಂದ್ರೆ ಭೋಲೆನಾಥ್ ಇದ್ದಂಗ ಬಹಳ ಒಳ್ಳೆ ಮನಸ್ಸಿನ ವ್ಯಕ್ತಿಗಳು ನೀವೆಲ್ಲ. ನಾಳೆ ಐದನೇ ತಾರೀಕಿಂದ ಏನಿದಿರಿ, ಮ್ಯಾಲ ಗಣ್ಯರೇನಿದಿರಿ, ನಿಮ್ಮ ಊರಾಗ ಪ್ರವಚನಕ್ಕೆ ಮಂದಿ ಬರ್ತಾರ ಅಂದ್ರೆ ನೀವು ಗಾಡಿ ಮಾಡಿ ಅವರಿಗೆ ಕಳಿಸ್ರಿ. ಭಗವಂತ ಒಂದ್ ಸ್ವಲ್ಪ ದುಡ್ಡು ಕೊಟ್ಟಾನ ಹೆಚ್ಚಿಗೆ ಅಂದ್ರೆ ಒಂದಿಟ್ಟು ದಾನ ಮಾಡ್ರಿ. ನಿಮ್ಮ ಊರದಿಂದ ವೆಹಿಕಲ್ಗಳನ್ನ ಮಾಡಿ, ಇಂಡಿ ಏನು ಬಹಳ ದೂರ ಇಲ್ಲ, ಹತ್ತು ಕಿಲೋಮೀಟರ್ದೊಳಗದ. ನಿತ್ಯನೂ ಕೂಡ ಪ್ರವಚನಕ್ಕೆ ಭಕ್ತರು ಬರ್ರಿ, ಪ್ರಸಾದ ಮಾಡ್ರಿ. ಜೀವನದೊಳಗ ಧರ್ಮ, ಸಂಸ್ಕಾರ, ಸಂಸ್ಕೃತಿ ವಿಚಾರಗಳನ್ನ ತಿಳ್ಕೊಂಡು ಇದೇನು ಬದುಕು ಬಂದದಲ್ಲ, ಮಸ್ತ್ ಕಳೆದು ಹೋಗೋಕೆ ಬಂದದ. ಮಸ್ತ್ ಅನ್ನೋಣ ಮತ್ತೆ ಬೇರೆ ಬೇರೆ ಅನ್ಕೊಳ್ಳೋ ಮಂದಿದ್ದೀರಿ. ಮಸ್ತ್ ಅಂದ್ರ ಆತ್ಮ ತೃಪ್ತಿಯಿಂದ ಬದುಕಿ ಹೋಗೋದದ, ಆತ್ಮ ಆನಂದತೆಯಿಂದ ಬದುಕಿ ಹೋಗೋಕೆ ಬಂದದ ಇದು ಹೊರತು ಮತ್ಯಾವುದು ಕರೆ ಬಂದಿಲ್ಲ. ಇದು ಆತ್ಮ ಸಂತೋಷವನ್ನ ಪಡೆದು ಭಗವಂತನಲ್ಲಿ ಮೋಕ್ಷ ಆಗೋಕೆ ಈ ಮಾನವ ಜನ್ಮ ಬಂದದ. ಆ ಪ್ರವಚನ ಕಾರ್ಯಕ್ರಮಕ್ಕೂ ಬರ್ರಿ. ಆ ಮುತ್ತೈದೆಯರ ಗುಡಿ ತುಂಬ ಕಾರ್ಯಕ್ರಮಕ್ಕೆ ಏನೂ ಶುಲ್ಕ ಇಲ್ಲ, ಎಲ್ಲರೂ ಬರ್ಬೋದು. ಯಾವುದೇ ಜಾತಿ ಇಲ್ಲ, ಯಾವುದೇ ಪಂಥ ಇಲ್ಲ, ವರ್ಗ ಇಲ್ಲ ಅಂತ ನೀವು ಯಾರು ಏನೂ ವಿಚಾರ ಮಾಡಬೇಡ್ರಿ. ಹತ್ತನೇ ತಾರೀಕು ನಿಮಗೆ ಅನುಕೂಲ ಮಾಡಿಕೊಂಡು ಸೀದಾ ಇಂಡಿ ಒಳಗಿರುವಂತ ಮುರುಗೇಂದ್ರ ಶಿವಯೋಗಿಗಳ ಮಠ ಅಂದ್ರೆ ಹೇಳ್ತಾರೆ, ಶಾಂತೇಶ್ವರ ಕಲ್ಯಾಣ ಮಂಟಪದ ಹಿಂದದ ಆ ಮಠಕ್ಕೆ ಎಲ್ಲರೂ ಬರ್ರಿ ಅಂತ ಹೇಳಿ. ಹೀಗೆ ಈ ಏನು ನಿಮಗೆಲ್ಲ ಕುಂತಿರಲ್ಲ, ಇಲ್ಲಿಂದನೇ ನಾವು ಕುಂಕುಮ ಹಚ್ಚಿವಿ ಅಂತ ತಿಳ್ಕೊಂಡು, ಓಪನ್ ಇನ್ವಿಟೇಷನ್ ಅಂತ ತಿಳ್ಕೊಂಡು, ಸ್ವತಃ ಗುರುಗಳೇ ಬಂದು ನಮಗೆ ಕರೆದಾರ ಅಂತ ತಿಳ್ಕೊಂಡು ನೀವೆಲ್ಲರೂ ಆ ಕಾರ್ಯಕ್ರಮದೊಳಗೆ ಭಾಗಿಯಾಗ್ರಿ. ನಾವು ಒಂದಿಷ್ಟು ಬ್ಯಾನರ್ಸ್ಗಳನ್ನ ನಮ್ಮ ರಾಜುನ ಕೈಯಾಗ, ವಿನೋದನ ಕೈಯಾಗ ಕೊಟ್ಟಿರ್ತೀವಿ, ಅವನ್ನೆಲ್ಲ ಹಂಚ್ತಾರ ನಿಮಗ. ಎಲ್ಲ ವಿಷಯಗಳು ತಿಳಿತದ, ತಿಳಿದು ಆ ಕಾರ್ಯಕ್ರಮಕ್ಕೆ ಬರ್ರಿ ಅನ್ನೋ ಮಾತನ್ನ ಹೇಳಿ, ಈಗ ಬರೇ ಬಾಹ್ಯದ ದೀಪವನ್ನ ಹಚ್ಚೋರಲ್ಲ ನೀವು, ಮೊದಲು ಅಂತರಂಗದ ದೀಪ ಹಚ್ಚಿರಿ. ಜಗದೇವ ಮಲ್ಲಿ ಸ್ವಾಮಿಗಳಿಗೆ ಕರ್ಕೊಂಡು ಈಗ ಬಾಹ್ಯದ ದೀಪವನ್ನ ಕೂಡ ಹಚ್ಚಿ ಆ ಭಗವಂತನ ಸೇವೆಗೆ ಸಾರ್ಥಕ ಬದುಕನ್ನ ನಾವೆಲ್ಲ ಮುಡಿಪಾಗಿಡೋಣ ಅನ್ನೋ ಮಾತನ್ನ ಹೇಳಿ ನಮ್ಮ ಮಾತುಗಳನ್ನ ಪೂರ್ಣಗೊಳಿಸ್ತೀವಿ.
ಪೂಜ್ಯರು ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಇಂಡಿಯಾಗ ಇಟ್ಕೊಂಡಾರೆ. ಬಹುಶಃ ನಾವು ದಕ್ಷಿಣ ಕರ್ನಾಟಕಕ್ಕೆ ಹೋದ್ರೆ ಸಿದ್ಧಗಂಗಾದೆಲ್ಲ ನೋಡ್ತೀವಿ. ಬರೇ ಒಂದು ಸಣ್ಣ ಸಿದ್ಧಗಂಗಾ ನಮ್ಮ ಉತ್ತರ ಕರ್ನಾಟಕದಾಗೂ ಆಗ್ಲಿ ಅಂತ ಒಳ್ಳೆ ಕೆಲ್ಸಕ್ಕೆ ನೀವು ಪ್ರೋತ್ಸಾಹ ಕೊಡ್ರಿ ಎಲ್ಲರೂ. ಯಾಕಂತ ಕೇಳಿದ್ರೆ ಅವ್ರು ಮಾಡ್ತಾ ಇರೋದು ಯಾರಿಗಾರು ಕೊಡಾಕತ್ತಿಲ್ಲ, ಬಡ ವಿದ್ಯಾರ್ಥಿಗಳಿಗೆ ಬಂದ ಭಕ್ತರಿಗೆ ಪ್ರಸಾದಕ್ಕೆ ವ್ಯವಸ್ಥೆ ಮಾಡಕತ್ತಾರಲ್ಲ. ಜೋರಾಗಿ ಚಪ್ಪಾಳೆಯೊಂದಿಗೆ ನೀವು ಉಡಿ ತುಂಬಿಕೊಳ್ಳಕ್ ಹೋಗ್ರಿ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಹಾರೈಸಿ, ಈಗ ನಮ್ಮ ಶಂಕರು ಏನ ಹೇಳಬೇಕಾದ್ರೆ ನಾವೆಲ್ಲ ಕೇಳೋಣ.